ವೀಕ್ಷಕರೇ, Kushal Athreya Foodsಗೆ ಸ್ವಾಗತ. ಇವತ್ತಿನ ವಿಶೇಷ ಏನಂದರೆ ಸ್ಪೆಷಲ್ ಪೇಪರ್ ಅವಲಕ್ಕಿ ವಡೆ ಮಾಡಿದ್ದೀವಿ, ವೀಕ್ಷಿಸಿ ದಯವಿಟ್ಟು. ಮೊದಲಿಗೆ ಅವಲಕ್ಕಿ, ಕಡಲೆ ಹಿಟ್ಟು, ಚಿರೋಟಿ ರವೆ, ಒಂದು ಕಾಶ್ಮೀರ ಚಿಲ್ಲಿ ಪೌಡ್ರನ್ನ ರೆಡಿ ಮಾಡ್ಕೋಬೇಕು ಒಂದು ಕಡೆ. ಅದಾದಮೇಲೆ ಈರುಳ್ಳಿ ಹೆಚ್ಚಿಟ್ಕೋಬೇಕು ಸಣ್ಣದಾಗಿ, ಆಲೂಗೆಡ್ಡೆ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು, ಕೊರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇಷ್ಟು ಹೆಚ್ಚಿಟ್ಕೋಬೇಕು. ಆಮೇಲೆ ಎಲ್ಲನೂ ಬೆರೆಸ್ಕೋಬೇಕು. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಇದಕ್ಕೆ ಎಷ್ಟು ಬೇಕು ಉಪ್ಪು, ರುಚಿ ತಕ್ಕನಾಗಿ ಉಪ್ಪು ಹಾಕಬೇಕು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮತ್ತು ಸ್ವಲ್ಪ ಮೈದಾ ಹಿಟ್ಟು ಹಾಕಬೇಕು. ಏಕೆಂದರೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿದ್ರೆ ಸ್ವಲ್ಪ ಕೋಟೆಡ್ ಚೆನ್ನಾಗಿ ಬರ್ತದೆ. ಸ್ವಲ್ಪ ಸಾಕು. ಇಷ್ಟು ಹಾಕ್ಬಿಟ್ಟು ನೀಟಾಗಿ ಬೆರೆಸ್ಬೇಕು. ಚೆನ್ನಾಗಿ ಬೆರೆಸ್ಬೇಕು. ಇದು ಪೇಪರ್ ಅವಲಕ್ಕಿ ಹಾಕೊಂಡಿರೋದ್ರಿಂದ ಸ್ವಲ್ಪ ಕ್ರಿಸ್ಪಿ ಬರ್ತದೆ, ಚೆನ್ನಾಗಿರ್ತದೆ. ಮತ್ತು ರವೆ ಹಾಕೊಂಡಿರೋದು, ಚಿರೋಟಿ ರವೆ ಕ್ರಿಸ್ಪಿನೂ ಚೆನ್ನಾಗಿ ಬರ್ತದೆ, ಟೇಸ್ಟು ಚೆನ್ನಾಗಿರ್ತದೆ. ಎಲ್ಲ ಒಂದು 2 ನಿಮಿಷ 3 ನಿಮಿಷ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಆಮೇಲಿಂದ ನಾವು ಹೆಚ್ಕೊಂಡಿದ್ವಲ್ಲ ಎಲ್ಲ ಐಟಮ್ಸ್ನ ಹಾಕಬೇಕು. ಕರಿಬೇವಿನ ಸೊಪ್ಪು, ಆಲೂಗೆಡ್ಡೆ, ಈರುಳ್ಳಿ ಪ್ರತಿಯೊಂದು ಒಟ್ಟಿಗೆ ಹಾಕೋಬೇಕು. ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಫಸ್ಟು ನೀರು ಹಾಕೊಳ್ಳೋದು ಚೆನ್ನಾಗಿ ಕಲಿಸ್ಬೇಕು, ಬೆರಿಬೇಕು ಇದು. ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ತಿರುಗಬೇಕು, ನೋಡ್ಕೊಂಡು ಕಲಿಸ್ಬೇಕು. ಗಟ್ಟಿ ಕಲಿಸ್ಬೇಕು.
ಒಂಚೂರು ನೀರು ಬೇಕಾದ್ರೆ ಹಾಕೋಬೇಕು. ಈ ಥರ ಹಿಟ್ಟು ರೆಡಿ ಮಾಡ್ಕೋಬೇಕು. ಒಂದು ಹಿಟ್ಟು ಈ ಥರ ಹಿಟ್ಟೆಲ್ಲ ಕಲಸ್ಕೊಂಡು ರೆಡಿ ಮಾಡ್ಕೊಂಡಾದ್ಮೇಲೆ ಒಂದು 10 ನಿಮಿಷ ಬಿಡಬೇಕು. ಒಂದು 10 ನಿಮಿಷ ನೆನಿಬೇಕು. ಸ್ವಲ್ಪ ನೆನೆದರೆ ಸ್ವಲ್ಪ ಎಲ್ಲನೂ ಕೂಡ್ಕೊಳ್ಳುತ್ತೆ. ಬಾಣಲಿ ಕಾಯಿಸ್ಕೋಬೇಕು. ಕಾಯಿಸ್ಕೊಂಡು ಬಾಣಲಿಗೆ ಎಣ್ಣೆ ಹಾಕೋಬೇಕು. ಎಣ್ಣೆ ಕಾಯ್ದ ಮೇಲೆ ಈ ಥರ ವಡೆ ಆಕಾರದಲ್ಲಿ ಬೋಂಡ ಮಾಡಬೇಕು. ವಡೆ ಥರ ಹಾಕಬೇಕು. ಈ ಥರ ಮಾಡಬೇಕು. ಈ ಥರ ಉಂಡೆ ಕೇಸ್ ಮಾಡ್ಬಿಟ್ಟು ಪ್ರೆಸ್ ಮಾಡಿಬಿಟ್ಟು ಹೀಗೆ ಹೀಗೆ ಮಾಡಬೇಕು. ಈ ಥರ ಮಡ್ಚಾಕ್ಬೇಕು. ಚೆನ್ನಾಗಿ ಬೇಯುತ್ತೆ. ಸಣ್ಣ ಉರಿಲಿ ನಿಧಾನಕ್ಕೆ ಬೇಯಬೇಕು. ಆಯ್ತು, ಬೆಂದಿದೆ. ಈ ಥರ ಡೀಪ್ ಫ್ರೈ ಆಗಿರುವಂಥ ಪೇಪರ್ ಅವಲಕ್ಕಿ ವಡೆನ ಮಾಡ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿರ್ತದೆ, ಟೇಸ್ಟಾಗಿರ್ತದೆ. ನಮ್ಮ ವೀಡಿಯೋಸ್ ನೋಡೋಕ್ಕೆ ತುಂಬ ಸಂತೋಷ ಆಯಿತು. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you very much.